ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಜೀವನದಲ್ಲಿ ಮನುಷ್ಯನಿಗೆ ಏನೇ ಇಲ್ಲ ಅಂದರೂ ಪರವಾಗಿಲ್ಲ, ಆದರೆ ಸ್ವಂತದಾದ ಒಂದು ಮನೆ ಬೇಕೇ ಬೇಕು. ಬಾಡಿಗೆ ಮನೆ, ಸಂಬಂಧಿಕರ ಮನೆಯಲ್ಲಿ ಹೋಗಿರೋದು, ಯಾವಾಗ ಅವರು ಮನೆಯಿಂದ ಹೊರಗೆ ಹಾಕ್ತಾರೆ ಅನ್ನೋ ಗ್ಯಾರಂಟಿನೇ ಇರೋದಿಲ್ಲ. ಆದರೆ ತಮ್ಮದೇ ಆದ ಒಂದು ಸ್ವಂತ ಮನೆ ಇದ್ದರೆ ಆ ಮನೆಯಿಂದ ನಮ್ಮನ್ನು ಯಾರೇ ಹೊರಗೆ ಹಾಕಲು ಸಾಧ್ಯನೇ ಇಲ್ಲ. ಹಾಗಾಗಿ ಸ್ವಂತದಾದ ಒಂದು ಮನೆ ಬೇಕೇ ಬೇಕು. ವಾಹನ, ಬಂಗಾರ, ಚಿನ್ನ, ಬೆಳ್ಳಿ ಇದೇನೂ ಇಲ್ಲದಿದ್ದರೂ ಪರವಾಗಿಲ್ಲ, ಆದರೆ ಮನೆ ಒಂದು ಸ್ವಂತದಾದದ್ದು ಮನುಷ್ಯನಿಗೆ ಅತಿ ಅವಶ್ಯವಾದ ವಸ್ತು. ಇಂದಿನ ಎಪಿಸೋಡ್ನಲ್ಲಿ ನಮಗೆ ಸ್ವಂತ ಮನೆ ಆಗಬೇಕು ಅಂತ ಯಾವ ಉಪಾಯವನ್ನು ಮಾಡಬೇಕು, ಯಾವ ಜಾಪವನ್ನು ಹಾಕಬೇಕು ಅಂತ ಹೇಳ್ತೀನಿ. ನಿಮಗೆ ಸ್ವಂತ ಮನೆ ಬೇಕು ಅಂತ ಅನಿಸ್ತಾ ಇದ್ದರೆ ನೀವು ಲಕ್ಷ್ಮೀನಾರಾಯಣರ ಮುಂದೆ ಸಂಕಲ್ಪ ಮಾಡಿ 108 ದಿನ ನಾನು ನಿಮ್ಮ ಈ ಜಪವನ್ನು ಹಾಕ್ತೀನಿ, 108 ದಿನಗಳಲ್ಲಿ ನನ್ನ ಮನೆಯ ಕೆಲಸ ಶುರುವಾಗಲಿ ಅಂತ ನೀವು ಪ್ರಾರ್ಥಿಸಿ ಸಂಕಲ್ಪ ಮಾಡಬೇಕು. ಹಾಗಾದರೆ ಈ ಸಂಕಲ್ಪವನ್ನು ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ಅಷ್ಟೇ ಶ್ರದ್ಧೆ, ಭಕ್ತಿ ಕೂಡ ಇರಲೇಬೇಕು. ಪಾಸಿಟಿವಿಟಿ ಮನಸ್ಸಿನಲ್ಲಿ ಬೇಕೇ ಬೇಕು. ಈ ನನ್ನ ಕಾರ್ಯದಿಂದ ನನ್ನ ಕೆಲಸ ಆಗೇ ಆಗುತ್ತದೆ ಅಂತ ಭರವಸೆ ಬೇಕು. ಯಾವುದೇ ಶುಕ್ರವಾರ ಅಥವಾ ಮಂಗಳವಾರ ಅಥವಾ ಗುರುವಾರ ನೀವು ಈ ಮಂತ್ರದ ಪ್ರಾರಂಭವನ್ನು ಮಾಡಬಹುದು. ಮಂತ್ರ ಯಾವುದಂತ ಹೇಳ್ತೀನಿ. ಶ್ರೀ ಲಕ್ಷ್ಮೀನಾರಾಯಣ ದಿವ್ಯಧಾಮ, ಶ್ರೀ ಲಕ್ಷ್ಮೀನಾರಾಯಣ ದಿವ್ಯಧಾಮ. ಈ ಮಂತ್ರವನ್ನು ನೀವು 108 ದಿವಸ 108 ಸಲ, ಪ್ರತಿ ದಿವಸ 108 ಸಲ ಈ ಮಂತ್ರದ ಜಪವನ್ನು ಮಾಡಬೇಕು. ಹೀಗೆ ಪ್ರತಿದಿನ 108 ಜಪ, 108 ದಿವಸ ಕಂಟಿನ್ಯೂ ಆಗಿ ನೀವು ಈ ಜಪವನ್ನು ಮಾಡಬೇಕು. ಮಹಿಳೆಯರು ಮಾಡುವಾಗ ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ಈ ಜಪದ ಜಪನೆಯನ್ನು ನೀವು ಸ್ಕಿಪ್ ಮಾಡಿ 4 ದಿನ ಆದ ಮೇಲೆ 5ನೇ ದಿವಸ ಹಿಡಿದು ಈ ಮಂತ್ರವನ್ನು ನೀವು ಜಪನೆ ಮಾಡಬಹುದು. ಈ ಮಂತ್ರ ಜಪನೆ ನಿಮಗೆ ಒಂದು ವಾರದಲ್ಲಿಯೇ ಇದರ ಪರಿಣಾಮ ತೋರಿಸಲು ಪ್ರಾರಂಭ ಮಾಡುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಭಕ್ತಿ ಇರಲಿ, ನಿಮ್ಮ ಭಕ್ತಿಗೆ ದೇವರು ಶಕ್ತಿಯನ್ನು ಕೊಟ್ಟೆ ಕೊಡುತ್ತಾನೆ. ಶುಭವಾಗಲಿ ಎಲ್ಲರಿಗೂ. Bye, take care.